ರಾಜ್ಯದಲ್ಲಿ ವಾಡಿಕೆಗಿಂತಲೂ ಅಧಿಕ ಮಳೆಯಾಗಿದ್ದು, ಹಾನಿಯಾಗಿರುವ ಕಡೆಗಳಲ್ಲಿ ತಕ್ಷಣವೇ ನೆರವು ನೀಡುವಂತೆ ಸೂಚಿಸಲಾಗಿದೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿದರು. ಶನಿವಾರ ಮಳೆಹಾನಿ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲಿಸಿದ ಬಳಿಕ ಮಾತನಾಡಿದ ಅವರು, ರಾಜ್ಯದಲ್ಲಿ ವಾಡಿಕೆ ಪ್ರಕಾರ 419 ಮಿಲಿಮೀಟರ್ ಮಳೆಯಾಗಬೇಕಿತ್ತು. ಈಗಾಗಲೇ 540 ಮಿಲಿಮೀಟರ್ಗಿಂತ ಹೆಚ್ಚು ಮಳೆಯಾಗಿದೆ. ಬಹುತೇಕ ಜಲಾಶಯ ಭರ್ತಿಯಾಗಿದ್ದು, ಜಲಾಶಯಗಳಿಂದ ನದಿಗೆ ಪೂರ್ಣ ಪ್ರಮಾಣದಲ್ಲಿ ನೀರು ಬಿಡಲಾಗಿದೆ. ನದಿಯಲ್ಲಿ ಹೆಚ್ಚಿನ ಪ್ರಮಾಣದ ನೀರು ಹರಿಯುತ್ತಿರುವುದರಿಂದ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ. ನೀರು ನುಗ್ಗಿರುವ ಕಡೆ ಆರೈಕೆ ಕೇಂದ್ರ ತೆರೆದಿದ್ದೇವೆ. ಒಟ್ಟಾರೆ ರಾಜ್ಯದಲ್ಲಿ 114 ಆರೈಕೆ ಕೇಂದ್ರ ತೆರೆದಿದ್ದೇವೆ. ರಾಜ್ಯದಲ್ಲಿ 600 ಮನೆಗಳು ಕುಸಿದಿವೆ. ಹಾಸನದಲ್ಲಿ 16 ಮನೆ ಬಿದ್ದಿವೆ. ಸಾವು ನೋವು ಸಂಭವಿಸಿದೆ. ಕಾಲಕಾಲಕ್ಕೆ ಪರಿಹಾರ ಕೊಡುವ ಕೆಲಸವನ್ನ ಸರ್ಕಾರ ಮಾಡುತ್ತಿದೆ. ಸದ್ಯ 777 ಕೋಟಿ ಹಣವನ್ನ ಎಲ್ಲಾ ಡಿಸಿ ಖಾತೆಗಳಿಗೆ ಬಿಡುಗಡೆ ಮಾಡಲಾಗಿದೆ ಎಂದರು. ಹಾಸನ ಜಿಲ್ಲಾಧಿಕಾರಿಗೆ 23 ಕೋಟಿ ಹಣ ನೀಡಿದ್ದೇವೆ. ನೀರು ಬಂದಾಗ ಜನರು ಎಚ್ಚರಿಕೆಯಿಂದ ಇರಬೇಕು. ಹಳೆ ಮನೆಗಳಿದ್ದರೆ ಕೂಡಲೇ ಖಾಲಿ ಮಾಡಿ. ಪೂರ್ಣ ಮನೆ ಹಾನಿಯಾದರೆ ಎಸ್ಡಿಆರ್ಎಫ್ ನಿಯಮಾವಳಿ ಪ್ರಕಾರ ಪರಿಹಾರ ಕೊಡುತ್ತೇವೆ. ಮನೆ ದಾಖಲೆ ಇಲ್ಲದವರಿಗೂ ಪರಿಹಾರ ಕೊಡಲು ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿದೆ. ಭಾಗಶಃ ಹಾನಿಯಾದವರಿಗೆ 50,000 ಕೊಡಲು ಸಿಎಂ ಜೊತೆ ಚರ್ಚೆ ಮಾಡಿದ್ದೇವೆ. 1.25 ಲಕ್ಷ ಹಣದ ಜೊತೆ ಒಂದು ಹೊಸ ಮನೆಯನ್ನ ನೀಡುತ್ತೇವೆ. ಪರಿಹಾರದ ಜೊತೆಗೆ ಮನೆಯನ್ನ ನೀಡುತ್ತಿದ್ದೇವೆ ಎಂದರು.
ಸತತವಾಗಿ ಮಳೆ ಆಗ್ತಾ ಇದೆ. ಒಟ್ಟಾರೆ ರಾಜ್ಯದಲ್ಲಿ ಶೇಕಡ 28ರಷ್ಟು ವಾಡಿಕೆಗಿಂತ ಹೆಚ್ಚು ಮಳೆ ಆಗಿದೆ. ವಾಡಿಕೆಗಿಂತ ಶೇಕಡ 28ರಷ್ಟು ಹೆಚ್ಚು ಮಳೆ ಆಗಿದೆ. ಇಲ್ಲಿಯವರೆಗೂ ಸಹ ನಮಗೆ ವಾಡಿಕೆ ಪ್ರಕಾರ ರಾಜ್ಯದಲ್ಲಿ ಆಗಬೇಕಾಗಿದ್ದಂಥ ಮಳೆ 419 ಮಿಲಿಮೀಟರ್ ಆಗಬೇಕಾಗಿತ್ತು. ಈಗಾಗಲೇ ಸುಮಾರು 540 ಮಿಲಿಮೀಟರ್ಗಿಂತ ಹೆಚ್ಚು ಮಳೆ ಆಗಿದೆ. ಸೊ ವಾಡಿಕೆಗಿಂತ ಶೇಕಡ 28ರಷ್ಟು ಹೆಚ್ಚು ಮಳೆ ಆಗಿದೆ. ಕೆಲವು ಜಿಲ್ಲೆಗಳಲ್ಲಿ ಕಳೆದ 15 ದಿನಗಳಿಂದ ಮಳೆ ಕೊರತೆ ಇದೆ. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಸ್ವಲ್ಪ ವಿಜಯನಗರ ಜಿಲ್ಲೆ, ಇಂಥ ಕಡೆ ವಾಡಿಕೆಗಿಂತ ಬಹಳ ಕಡಿಮೆ ಮಳೆ ಆಗಿದೆ ಒಂದು 15-20 ದಿನದಿಂದ. ಆದರೆ ಬಹುತೇಕ ಜಿಲ್ಲೆಗಳಲ್ಲಿ ವಾಡಿಕೆಗಿಂತ ಹೆಚ್ಚು ಮಳೆ ಆಗಿದೆ. ಇದರ ಪ್ರಯುಕ್ತ ಎಲ್ಲ ಜಲಾಶಯಗಳಿಗೂ ಕೂಡ ನೀರಿನ ಒಳಹರಿವು ಪೂರ್ಣ ಪ್ರಮಾಣದಲ್ಲಿ ಹರಿದು ಬರ್ತಾ ಇದೆ. ನೀರು ಬಹುತೇಕ ಜಲಾಶಯಗಳು ತುಂಬಿದಾವೆ. ಕೆಲವು ಜಲಾಶಯಗಳು ಬಿಟ್ಟರೆ ಲಿಂಗನಮಕ್ಕಿ, ಸೂಪ ಮತ್ತು ಘಟಪ್ರಭಾ ಇಂಥದ್ದೊಂದು ಮೂರ್ನಾಲ್ಕು ಬಿಟ್ಟರೆ ಬಹುತೇಕ ಜಲಾಶಯಗಳು ಬಹುತೇಕ ತುಂಬುವಂತ ಹಂತದಲ್ಲಿದೆ. ಹಾಗಾಗಿ ಜಲಾಶಯಗಳಿಂದ ನೀರನ್ನ ಪೂರ್ಣ ಪ್ರಮಾಣದಲ್ಲಿ ನದಿಗೆ ಹರಿಸುವಂತಹದ್ದು ಆಗ್ತಾ ಇದೆ. ಸೊ ಹಾಗಾಗಿ ಆ ನೀರು ಈಗ ಕೆಲವು ಕಡೆ ಕಾವೇರಿಯಲ್ಲಿ, ಈಗ ಮಂಡ್ಯದಲ್ಲಿ ಸುಮಾರು 1,20,000ದಿಂದ 1,30,000 ಕ್ಯೂಸೆಕ್ಸ್ ಹರಿತಾ ಇದೆ ಮಂಡ್ಯ ಭಾಗದಲ್ಲಿ. ಅಲ್ಲಿಗೆ ಹೇಮಾವತಿದು ಸೇರ್ಕೊಳ್ತದೆ.
ಇದೇ ವೇಳೆ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ ಸಚಿವರು, ಕೇಂದ್ರ ಬಜೆಟ್ನಲ್ಲಿ ರಾಜ್ಯಕ್ಕೆ ದೊಡ್ಡ ಅನ್ಯಾಯ ಮಾಡಿದ್ದಾರೆ. ಭದ್ರಾ ಮೇಲ್ದಂಡೆ ಯೋಜನೆಗೆ ₹1 ಕೊಟ್ಟಿಲ್ಲ. ಕರ್ನಾಟಕಕ್ಕೆ ನಿರಂತರವಾಗಿ ಅನ್ಯಾಯ ಮಾಡುತ್ತಿದೆ. ಮಹದಾಯಿ ಯೋಜನೆಯಲ್ಲಿ ನಮಗೆ ಹಂಚಿಕೆಯಾಗಿರುವ ನೀರು ಬಳಸಲು ಪರಿಸರ ಇಲಾಖೆ ಅನುಮತಿ ನೆಪವೊಡ್ಡಿ ಗೋವಾ ರಾಜ್ಯಕ್ಕೆ ಅನುಕೂಲ ಮಾಡಿಕೊಡಲು ನಮಗೆ ವಂಚನೆ ಮಾಡುತ್ತಿದ್ದಾರೆ. ಮೇಕೆದಾಟು ಯೋಜನೆಗೆ ಅನುಮತಿ ನೀಡುತ್ತಿಲ್ಲ. 5,000 ಕೋಟಿ ಕೊಡ್ತೀವಿ ಎಂದು ಘೋಷಣೆ ಮಾಡಿ ₹1 ಕೊಟ್ಟಿಲ್ಲ. ತನ್ನ ಅನ್ಯಾಯ ಮುಚ್ಚಿಟ್ಟುಕೊಳ್ಳಲು ಕನ್ನಡಿಗರ ಗಮನ ಬೇರೆ ಕಡೆ ಸೆಳೆಯುವ ಪ್ರಯತ್ನ ಮಾಡುತ್ತಿದ್ದಾರೆ. ರಾಜ್ಯ ಸರ್ಕಾರದ ಬಗ್ಗೆ ಮಾತನಾಡಬೇಕಾದರೆ ಮೊದಲು ಸೆಂಟ್ರಲ್ ಬಜೆಟ್ನಲ್ಲಿ ಘೋಷಣೆ ಮಾಡಿರುವ 5,000 ಕೋಟಿ ಹಣ ಬಿಡುಗಡೆ ಮಾಡಿಸಿ, ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿಸಿ, ಕಳಸಾ ಬಂಡೂರಿ ಮಹದಾಯಿ ಯೋಜನೆ ಕೆಲಸ ಮಾಡಲು ಅನುಮತಿ ನೀಡಿ ಆಮೇಲೆ ಮಾತನಾಡಿ. ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಕೊಟ್ಟಿರುವುದು ದೊಡ್ಡ ಚೊಂಬು. ಮೋಸ ವಂಚನೆ ಮಾಡಿ ನಮ್ಮ ಜೀವನಗಳ ಜೊತೆಗೆ ಚೆಲ್ಲಾಟ ಆಡುತ್ತಿದ್ದಾರೆ. ಮೊದಲು ಕರ್ನಾಟಕಕ್ಕೆ ನ್ಯಾಯ ಕೊಡಿಸಿ ಎಂದು ಆಗ್ರಹಿಸಿದರು.
ಆರೈಕೆ ಕೇಂದ್ರಗಳಿಗೆ ಬಂದು, ಕಾಳಜಿ ಕೇಂದ್ರಗಳಿಗೆ ಬಂದು ಅಲ್ಲಿ ವಸತಿ, ಊಟ ಸ್ವೀಕಾರ ಮಾಡ್ತಾ ಇದ್ದಾರೆ. ನೀರು ತಗ್ಗಿದ ಮೇಲೆ ಅವರು ವಾಪಸ್ಸು ಮನೆಗೆ ಹೋಗುವಂತಹದ್ದು ಕೂಡ ಆಗ್ತಾ ಇದೆ. ರಾಜ್ಯದಲ್ಲಿ ಒಟ್ಟು ಸುಮಾರು ಒಂದು 600 ಮನೆ ಕುಸಿತ ಬಿದ್ದಿದ್ದಾವೆ, 600 ಮನೆಗಳು ಬಿದ್ದಿದ್ದಾವೆ. ಅದು ಹಾಸನ ಜಿಲ್ಲೆಯಲ್ಲಿ ಸುಮಾರು 16 ಮನೆ ಸಂಪೂರ್ಣ ಹಾನಿಯಾಗಿದೆ. ಇನ್ನು ಬೇರೆವು ಸ್ವಲ್ಪ ಅಲ್ಪ ಸ್ವಲ್ಪ ಹಾನಿ ಆಗಿದ್ದಾವೆ. ಈಗ ಮಳೆಯಿಂದ ಈ ಹೋದ ವಾರ ಕೆಲವು ಕಡೆ ಸಾವುಗಳು ಆಗಿದ್ವು. ಈ ವಾರ ಸ್ವಲ್ಪ ಸಾವು ಅಲ್ಲೋ ಒಂದು ಅಪರೂಪಕ್ಕೆ ಅಲ್ಲೊಂದು ಇಲ್ಲೊಂದು ಬಿಟ್ಟರೆ ಕಡಿಮೆ ಇದೆ. ಬಹುತೇಕ ಆಗುವಂಥ ಸಾವುಗಳು ಕೂಡ ಜನ ಹೊಳೆಯಲ್ಲಿ ನೀರಿದ್ದಾಗ ಹೊಳೆ ತುಂಬಿ ಹರಿತಾ ಇದೆ ಅಂತ ಕಂಡ್ರೂ ಕೂಡ ಕೆಲವರು ಈಜೋದಕ್ಕೆ ಹೋಗಿದ್ದಾರೆ, ಕೆಲವರು ಮೀನು ಹಿಡಿಯೋದಕ್ಕೆ ಹೋಗಿದ್ದಾರೆ. ಇದು ಎಲ್ಲೋ ಒಂದು ಕಡೆ ನಾನು ಅವ್ರಿಗೆ ಮನವಿ ಮಾಡ್ತೇನೆ, ಹೊಳೆಗಳಲ್ಲಿ ನೀರು ತುಂಬಿ ಹರಿಯುವಂಥ ಸಂದರ್ಭದಲ್ಲಿ ಅದನ್ನು ಪರಿಸ್ಥಿತಿ ನೋಡಿ ಪ್ರಕೃತಿಗೆ ನಾವು ಗೌರವ ಕೊಡಬೇಕು. ಇಂಥ ಇಷ್ಟು ಮಳೆ ಆಗುವಾಗ ಹೊಳೆಗೆ ಇಳಿಯುವಂಥದ್ದನ್ನು ನಾವೆಲ್ಲರೂ ಕೂಡ ಅವಾಯ್ಡ್ ಮಾಡಬೇಕು ಅಂತ ನಾನು ಮನವಿ ಮಾಡ್ತೇನೆ. ನನಗೂ ಭಾಳ ನೋವಾಯಿತು. ಹೋದ ವಾರ ಹೊಳೆಗೆ ಇಳಿದು, ತುಂಬಿದಂಥ ಹೊಳೆಗೆ ಇಳಿದು 3 ಜನ ಶಿವಮೊಗ್ಗ ಜಿಲ್ಲೆ ಒಂದರಲ್ಲೇ ತೀರೋಗಿದ್ದಾರೆ. ಬೇರೆ ಜಿಲ್ಲೆಗಳಲ್ಲೂ ಕೂಡ ಈ ರೀತಿಯಾಗಿ ತೀರೋಗಿದ್ದಾರೆ. ಎರಡನೇದು, ಕೆಲವರು ಹಳೆ ಮನೆಗಳಲ್ಲಿ ವಾಸ ಮಾಡುವಾಗ ಅತಿ ಮಳೆ ಆಗುವಾಗ ದಯವಿಟ್ಟು ಹಳೆ ಮನೆ ಇದ್ದರೆ ಅಲ್ಲಿ ವಾಸ ಮಾಡಬೇಡಿ, ನಿಮಗೆ ಸರ್ಕಾರದಿಂದ ನಾವು ಪರ್ಯಾಯ ವಸತಿ ಸೌಲಭ್ಯವನ್ನು ನಾವು ಮಾಡಿಕೊಡ್ತೇವೆ. ಸೊ ಹಾಗಾಗಿ ಕೆಲವರು ಹಳೆ ಮನೆ ಕುಸಿತದಿಂದ ಒಂದೆರಡು ಕಡೆ ಪ್ರಾಣಹಾನಿ ಆಗಿದೆ. ಸೊ ಇದನ್ನೆಲ್ಲವನ್ನು ಕೂಡ ಸರ್ಕಾರ ನಾವು ಎಲ್ಲ ಕಡೆ ಗಮನ ಇಟ್ಟು ಏನೇನು ಕಾಲ ಕಾಲಕ್ಕೆ ಪರಿಹಾರ ಕೊಡಬೇಕು ಅದನ್ನು ಮಾಡ್ತಾ ಇದ್ದೇವೆ. ಹಾಸನ ಜಿಲ್ಲೆಯಲ್ಲಿ ಕೂಡ ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳಿಗೆ 23 ಕೋಟಿ ಹಣವನ್ನು ಒದಗಿಸ್ಕೊಟ್ಟಿದ್ದೇವೆ. ಅವ್ರಿಗೆ ಫರ್ದರ್ ಹೇಳಿದ್ದಾನೆ, ಬರೀ ಜಿಲ್ಲಾಧಿಕಾರಿ ಅಷ್ಟೇ ಅಲ್ಲ, ಎಲ್ಲ ತಾಲೂಕಿಗೂ 25 ಲಕ್ಷ ಹಣ ಬಿಡುಗಡೆ ಮಾಡಿ ಅಂತ ಹೇಳಿದ್ದಾನೆ.
ಈ ಸಂದರ್ಭದಲ್ಲಿ ಸಂಸದ ಶ್ರೇಯಸ್ ಪಟೇಲ್, ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಹಾಗೂ ಜಿಲ್ಲಾಡಳಿತದ ಅಧಿಕಾರಿಗಳು ಸಾಥ್ ನೀಡಿದರು.